ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಿನ್ನೆ ಓಟ್ಸ್ನ ಬಳಸಿ ಓಟ್ಸ್ ಮಿಕ್ಸ್ಚರ್ ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಈಗ ಓಟ್ಸಿಂದ ಓಟ್ಸ್ ಕೇಕ್ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಣ್ಣೆ, ಬೆಣ್ಣೆ, ಗೋಧಿ ಹಿಟ್ಟು, ಮೈದಾ ಹಿಟ್ಟು ಏನನ್ನು ಬಳಸದೆ ಸಕ್ಕ ಸ್ಪಾಂಜಿಯಾಗಿ ಓಟ್ಸ್ ಕೇಕ್ನ ಹೇಗೆ ಮಾಡೋದು ಅಂತ ಈ ರೆಸಿಪಿಯಲ್ಲಿ ತೋರಿಸ್ತಾ ಇದ್ದೀನಿ. ರೆಸಿಪಿ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಹಾಗೆ ಶೇರ್ ಕೂಡ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲಿಗೆ ನಾನು ಯಾವ ಟ್ರೇಲಿ ಕೇಕ್ನ ಮಾಡ್ತಾ ಇದ್ದೀನೋ ಆ ಟ್ರೇಗೆ ಒಂದೇ ಒಂದು ಡ್ರಾಪ್ನಷ್ಟು ಎಣ್ಣೆನ ಹಾಕ್ಕೊಂಡು ಎಣ್ಣೆನ ಎಲ್ಲ ಕಡೆ ಸರುಕೋತಾ ಇದ್ದೀನಿ. ನಂತರ ಅದ್ರ ಮಧ್ಯದಲ್ಲಿ ಒಂದು ಬಟರ್ ಪೇಪರ್ನ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಮೊದಲೇ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಕೇಕ್ ಬ್ಯಾಟರ್ ರೆಡಿ ಆಗ್ತಿದ್ದಂಗೆ ಇದಕ್ಕೆ ಹಾಕಿ ಅವನ್ಗೆ ಇಟ್ಕೊಂಡ್ಬಿಡ್ಬೋದು. ಹಾಗಾಗಿ ನಾನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಬೌಲ್ಗೆ ಕಾಲು ಕಪ್ನಷ್ಟು ಪೀನಟ್ ಬಟರ್ನ ಹಾಕೋತಾ ಇದ್ದೀನಿ. ಎಣ್ಣೆ, ಬೆಣ್ಣೆ ಏನನ್ನು ಬಳಸದೇ ಇರೋ ಕಾರಣ ಪೀನಟ್ ಬಟರ್ ಇಲ್ಲಿ ಸಬ್ಸ್ಟಿಟ್ಯೂಟ್ ಆಗಿ ವರ್ಕ್ ಮಾಡುತ್ತೆ. ನಂತರ ಇದಕ್ಕೆ ಅರ್ಧ ಕಪ್ನಷ್ಟು ಸಕ್ಕರೆ ಪುಡಿನ ಹಾಕೋತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ವೆನಿಲಾ ಎಸೆನ್ಸ್, ಹಾಗೆ 2 ಕಪ್ನಷ್ಟು ಕಾಯಿಸಿ ಹಾರಿಸಿರುವಂತಹ ಹಾಲನ್ನು ಹಾಕೋತಾ ಇದ್ದೀನಿ. ಹಾಲನ್ನ ಹಾಕೊಂಡಿದ ನಂತರ ಪೀನಟ್ ಬಟರ್ ಜೊತೆ ಹಾಲು ಕ್ಲೀನಾಗಿ ಮಿಕ್ಸ್ ಆಗೋ ರೀತಿಲಿ ವಿಸ್ಕರಿಂದ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಬಳಸಿರುವಂತಹ ಸಕ್ಕರೆ ಪುಡಿ ಮೀಡಿಯಮ್ ಸ್ವೀಟ್ನೆಸ್ನ ಕೊಡುತ್ತೆ. ನಿಮಗೆ ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂದರೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆ ಪುಡಿನ ಬಳಸ್ಬೋದು. ನಂತರ ಪೀನಟ್ ಬಟರ್ ಜೊತೆ ಹಾಲು ಕ್ಲೀನಾಗಿ ಮಿಕ್ಸ್ ಆಗಿದ ನಂತರ ಕಾಲು ಟೀ ಸ್ಪೂನ್ನಷ್ಟು ಉಪ್ಪಿನ ಪುಡಿನ ಹಾಕೋತಾ ಇದ್ದೀನಿ. ಹಾಗೆ 2 ಕಪ್ನಷ್ಟು ಓಟ್ಸ್ನ ತೊಗೊಂಡಿದ್ದೀನಿ. ನಂತರ 2 ಟೇಬಲ್ ಸ್ಪೂನ್ನಷ್ಟು ಫ್ಲ್ಯಾಕ್ಸ್ ಸೀಡ್ಸ್ನ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಕಾಲು ಕಪ್ನಷ್ಟು ಕೋಕೋ ಪೌಡರ್ನ ಬಳಸಿದ್ದೀನಿ. ನಂತರ 1 ಟೇಬಲ್ ಸ್ಪೂನ್ ಬೇಕಿಂಗ್ ಪೌಡರ್ನ ಹಾಕ್ಕೊಂಡು 2 ಟೇಬಲ್ ಸ್ಪೂನ್ನಷ್ಟು ಚಾಕೋ ಚಿಪ್ಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲ್ ಆಗಿ ಮಾಡ್ಕೋಬೋದಂತಹ ಕೇಕ್ ರೆಸಿಪಿ. ಡಯಟ್ ಕಾನ್ಷಿಯಸ್ ಇರೋ ಅಂಥವ್ರು ಖಂಡಿತ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ. ಸಕ್ಕರೆ ಬದಲು ಬೆಲ್ಲದ ಪುಡಿನೂ ಕೂಡ ನೀವಿಲ್ಲಿ ಬಳಸ್ಬೋದು. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ಕೇಕ್ ಟ್ರೇಗೆ ನಾನಿಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದನ್ನು 10 ಮಿನಿಟ್ಸ್ ಪ್ರೀ ಹೀಟ್ ಮಾಡಿರೋಂತಹ ಅವನ್ನಲ್ಲಿ 180 ಡಿಗ್ರಿ ಸೆಲ್ಸಿಯಸ್ನಲ್ಲಿ 40 to 45 minutes bake ಮಾಡಿಕೊಂಡ್ರೆ ಹೆಲ್ದಿಯಾಗಿರುವಂತಹ ಓಟ್ಸ್ ಕೇಕ್ ರೆಡಿ ಆಗುತ್ತೆ. ಅವನ್ ಇಲ್ಲದೆ ಇರೋವಂಥವರು ಕಡಾಯಿನ ಚೆನ್ನಾಗಿ ಬಿಸಿ ಮಾಡಿ ಅದ್ರ ಮೇಲೆ ಒಂದು ಸ್ಟ್ಯಾಂಡ್ನ ಇಟ್ಬಿಟ್ಟು ನಂತರ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಈ ಕೇಕ್ ಬ್ಯಾಟರ್ ಟ್ರೇನ ಅದರಲ್ಲಿ ಇಟ್ಟು 40 to 45 minutes bake ಮಾಡಿಕೊಂಡ್ರೆ ಅವನ್ನಲ್ಲಿ ಯಾವ ರೀತಿಯಾಗಿ ಕೇಕ್ ಬರುತ್ತೋ ಅದೇ ರೀತಿ ಬರುತ್ತೆ. ಸ್ವಲ್ಪ ಎಕ್ಸ್ಟ್ರಾ ಚಾಕ್ಲೇಟಿ ಟೇಸ್ಟ್ ಇರಲಿ ಅನ್ನೋ ಕಾರಣಕ್ಕೆ ಕೇಕ್ ಬ್ಯಾಟರ್ ಮೇಲೆ ಕಾಂಪೌಂಡ್ ಚಾಕ್ಲೇಟ್ನ ಸ್ವಲ್ಪ ಚಾಪ್ ಮಾಡಿ ನಾನು ಹಾಕ್ಕೊಂಡು ಅದನ್ನು ಈಗ ಓವನ್ನಲ್ಲಿ ಇಟ್ಕೋತಾ ಇದ್ದೀನಿ.
ಈಗ 45 ಮಿನಿಟ್ಸ್ ತನಕ ನಾನು ಬೇಕ್ ಮಾಡಿಕೊಂಡು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬೇಕಾಗಿದೆ ಅಂತ. ನಂತರ ಇದನ್ನು ಕಂಪ್ಲೀಟಾಗಿ ಕೂಲಾಗೋಕ್ಕೆ ಬಿಟ್ಬಿಡಿ. ಒಂದು 20 ಮಿನಿಟ್ಸ್ ಇದು ಚೆನ್ನಾಗಿ ಕೂಲಾಗಲಿ. ನಂತರ ಇದ್ರ ಸೈಡ್ಸಲ್ಲಿ ಎಲ್ಲ ಕ್ಲೀನಾಗಿ ಓಪನ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಈಸಿಯಾಗಿ ಬಂದ್ಬಿಡುತ್ತೆ. ನಂತರ ಕೆಳಗಡೆ ಹಾಕಿದ್ದಂತಹ ಬೇಕಿಂಗ್ ಪೇಪರ್ನ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಅಂತ. ತುಂಬ ಸ್ಪಾಂಜಿಯಾಗಿ ಬರುತ್ತೆ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ. ಎಕ್ಸ್ಟ್ರಾ ಚಾಕ್ಲೇಟಿ ಬೇಕು ಅಂದರೆ ಇದ್ರ ಮೇಲೆ ಚಾಕ್ಲೇಟ್ ಸಾಸ್ನು ಕೂಡ ನೀವು ಹಾಕ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮೋರ್ ಓವರ್ ಇದು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ ಜೊತೆ ಸ್ನ್ಯಾಕ್ಸ್ ರೀತಿಯಾಗಿ ಕೂಡ ಕೊಡ್ಬೋದು. ಸಂಜೆ ಹೊತ್ತು ಟೀ ಕಾಫಿ ಜೊತೆ ಒಂದು ಒಂದು ಸ್ಲೈಸ್ ತಿಂತಾ ಇದ್ದರೆ ಅದ್ಭುತವಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಸಖತ್ ಸ್ಪಾಂಜಿ ಆಗಿರುವಂತಹ, ಹೆಲ್ದಿ ಆಗಿರುವಂತಹ ಈ ಒಂದು ಓಟ್ಸ್ ಕೇಕ್ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ರೆಸಿಪಿ ಇಷ್ಟ ಆದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದೆ ಇದೇ ರೀತಿಯಾಗಿರುವಂತಹ ಸಿಂಪಲ್ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ thank you for watching my video. Bye.